Muralidhara ಹಾಲಪ್ಪನವರ ಅಭಿಯಾನದ ಪ್ರತಿಷ್ಠಾನದ ಆಹ್ವಾನಕ್ಕೆ ಮನ್ನಣೆಯನ್ನು ಕೊಟ್ಟು ಆಗಮಿಸಿರ್ತಕ್ಕಂಥ ಪರಮಪೂಜ್ಯರಲ್ಲಿ ಶಿರಸಾಷ್ಟಾಂಗಗಳನ್ನು ಅರ್ಪಿಸಿ, ಇಂದಿನ ಏನು ತುಮಕೂರು ಜಿಲ್ಲಾ ಅಭಿವೃದ್ಧಿಯ ಬಗ್ಗೆ ಮುರಳೀಧರ ಹಾಲಪ್ಪ ಪ್ರತಿಷ್ಠಾನದವರು ಹಾಕೊಂಡಿರ್ತಕ್ಕಂಥ ಒಂದು ಧ್ಯೇಯೋದ್ದೇಶಗಳು, ಶಿಕ್ಷಣ ಯಾವುದೋ ಒಂದು ಜಿಲ್ಲಾವಾರಾಗ್ಬೋದು ಅಥವಾ ಪ್ರಧಾನ ಶಿಕ್ಷಣದ ಕ್ಷೇತ್ರಗಳಲ್ಲಾಗ್ಬೋದು, ತಗೊಂಡಾಗ ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗ್ತಕ್ಕಂಥ ಬಹಳಷ್ಟು ತೊಂದರೆಗಳನ್ನು ವೀಕ್ಷಣೆ ಮಾಡಬೇಕಾದ ನಮ್ಮ ಕರ್ತವ್ಯ ಅಂತ ಕಾಣ್ತದೆ. ಕಾರಣ, ಆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಕನ್ನಡ ಪಾಠಶಾಲೆಯನ್ನ ಬಿಟ್ಟು ಆ ಗ್ರಾಮೀಣ ಪ್ರದೇಶದಿಂದ 20 ಕಿಲೋಮೀಟರ್ ಇರ್ತಕ್ಕಂಥ ಒಂದು ಆಂಗ್ಲ ಭಾಷೆಯ ಶಿಕ್ಷಣ ಸಂಸ್ಥೆಗಳಿಗೆ ಮಕ್ಕಳನ್ನು ತಗೊಂಡೋಗಿ ನಾವು ಸೇರಿಸ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ಕಾರಣ ಏನು ಅಂತಂದ್ರೆ, ನಮ್ಮ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಭಾಷಾ ಒಂದು ವಿದ್ಯಾಸಂಸ್ಥೆಗಳನ್ನ ಸರ್ಕಾರ ಗಮನ ಇಟ್ಟು, ಏನಿವತ್ತು ಇಂಗ್ಲಿಷ್ ಪಾಠಶಾಲೆ ಇದೆ, ಆ ಶಾಲೆಗಳಿಗೆ ಇಂಗ್ಲಿಷನ್ನ ಅಳವಡಿಸ್ಕೊಳ್ತಕ್ಕಂಥದ್ದು, ಬೇರೆ ಭಾಷೆಗಳನ್ನ ನಮ್ಮ ಏನು ಪ್ರಧಾನಿಕ ಭಾಷೆಗಳನ್ನು ನಮ್ಮ ಜನ ಅಹವಾಲನ್ನ ಅಥವಾ ಆಹ್ವಾನವನ್ನ ಅಥವಾ ಇಷ್ಟವನ್ನು ಪಡ್ತಾರೆ ಅಂಥವರಿಗೆ ಆಯಾ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮಗಳಲ್ಲಿ ಭಾಷೆಗಳನ್ನ, ಆಂಗ್ಲ ಭಾಷೆಗಳನ್ನ ಮತ್ತು ಹಿಂದಿ ಮತ್ತು ಬೇಕಾದಂಥ ಭಾಷೆಗಳ ಅಳವಡಿಸ್ಕೊಳ್ಳೋದ್ರಿಂದ ಕನ್ನಡ ಪಾಠಶಾಲೆಗಳು ಉಳಿಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಕಾರಣ, ಆ ಶಿಕ್ಷಕರು ಒಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡೋದ್ರಿಂದ ಆ ಶಾಲೆ ಉಳಿತದೆ. ಒಬ್ಬ ಕನ್ನಡ ಪಾಠಶಾಲೆ ಇರುತ್ತೆ, ಆ ಕನ್ನಡ ಪಾಠಶಾಲೆ ಮುಚ್ಕೊಂಡು ಹೋಗುವಂತ ಸ್ಥಿತಿಯಲ್ಲಿ ಒಬ್ಬ ಆಂಗ್ಲ ಭಾಷೆಯ ಒಬ್ಬ ಟೀಚರನ್ನ, ಒಬ್ಬ ಮಾಸ್ಟರ್ನ ಹಾಕಿದ್ರೆ ಸಾಕು, ಆ ಪಾಠಶಾಲೆ ಕನ್ನಡ ಪಾಠಶಾಲೆ ಉಳಿತದೆ. ಆ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಎಲ್ಲ ಭಾಷಾಂತರವಾದಂತಹ ಒಂದು ಅನುಭವಗಳು ಬೆಳೆಯುತ್ತೆ.